ನಮಸ್ಕಾರ, ಸುದ್ದಿ ವಾರ್ತೆಗಳಿಗೆ ಸ್ವಾಗತ. ನಾನು ಆಶಾ BR.
S, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಹೆಚ್ಚಾಗಿ ನಾವು ಡ್ರೆಸ್ಗಳನ್ನ ಪರ್ಚೇಸ್ ಮಾಡುವಾಗ ಆನ್ಲೈನ್ ಮೊರೆ ಹೋಗ್ತೀವಿ. ಫ್ಲಿಪ್ಕಾರ್ಟ್, ಅಮೆಝಾನ್ ಅಥವಾ ಮೀಶೋದಂತಹ ಆ್ಯಪ್ಗಳನ್ನು ನಾವು ಜಾಸ್ತಿ ನೋಡಿಕೊಂಡು ಡ್ರೆಸ್ಗಳನ್ನು ಪರ್ಚೇಸ್ ಮಾಡುವಂತಹದ್ದು. ಆ ಆ್ಯಪ್ಗಳಲ್ಲಿ ಮಾಡೆಲ್ಗಳು ಹೆಚ್ಚಾಗಿರ್ತಾರೆ, ನೋಡೋಕ್ಕೂ ಕೂಡ ಸುಂದರವಾಗಿರ್ತಾರೆ. ಅವರನ್ನ ನೋಡಿ ನಾವು ಡ್ರೆಸ್ಗಳನ್ನ ಪರ್ಚೇಸ್ ಮಾಡುವಂತಹದ್ದು. ಹೆಚ್ಚಾಗಿ ನಾವು ಡ್ರೆಸ್ಗಳನ್ನ ಪರ್ಚೇಸ್ ಮಾಡುವಾಗ ಮಾಡೆಲ್ಗಳನ್ನ ಝೂಮ್ ಮಾಡ್ತೀವಿ, ಝೂಮ್ ಔಟ್ ಮಾಡಿಕೊಂಡು ಕೆಲವಾರು ಯುವತಿಗಳನ್ನ ನೋಡ್ಕೊಂಡು ಡ್ರೆಸ್ ನಮಗೆ ಯಾವ ಥರ ಕಾಣುತ್ತೆ ಅನ್ನುವಂತಹ ಹೋಲಿಕೆಯನ್ನ ಕೂಡ ನಾವು ಮಾಡುವಂತಹದ್ದು. ನಾನು ಯಾಕೆ ಈ ಪೀಠಿಗೆಯನ್ನು ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂತಹ ಒಂದು ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ ಅಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಮಾಡೆಲ್ ಆಗಿ ಆಯ್ಕೆ ಆಗೋದಿಕ್ಕೆ ತುಂಬಾ ಕಷ್ಟ ಇರತ್ತೆ, ಅದರದೇ ಆದ ರೂಲ್ಸ್ಗಳಿರತ್ತೆ. ಆದ್ರೆ ನಮ್ಮ ಸುಳ್ಳಿದಂತಹ ಪುಟ್ಟ ಊರಿನ ಸಣ್ಣ ಒಂದು 7 ವರ್ಷದ ಹುಡುಗಿ ಈಗ ಅಮೆಜಾನ್ ಅಂತಹ ದೊಡ್ಡ ಸಂಸ್ಥೆಯಲ್ಲಿ ಮಾಡೆಲ್ ಆಗಿ ಆಯ್ಕೆ ಆಗಿರುವಂತಹದ್ದು ಸಮೃದ್ಧಿ ಗೂನಡ್ಕ ಅಂತ 2ನೇ ತರಗತಿ ವಿದ್ಯಾರ್ಥಿನಿ. ಇವತ್ತವಳು ನಮ್ಮ ಜೊತೆದ್ದಾಳೆ, ಅವಳನ್ನ ಮಾತಾಡಿಸ್ತೀನಿ ನಾನು. ಈ ಒಂದು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇತ್ತು, ಜೊತೆಗೆ ಅವರ ಪೋಷಕರನ್ನ ಕೂಡ ಮಾತಾಡಿಸುವಂತಹದ್ದು, ಈ ಒಂದು ಆಯ್ಕೆ ಯಾವ ರೀತಿ ನಡೆಯುತ್ತೆ, ಜೊತೆಗೆ ಪ್ರೊಸೀಜರ್ ಯಾವ ತರ ಇರುತ್ತೆ ಅನ್ನೋದನ್ನ ಕೂಡ ನಿಮಗೆ ತೋರಿಸುವಂತಹದ್ದು. ಆಗ ತಡ ಮಾಡೋದು ಬೇಡ, ಅವರನ್ನ ಮಾತಾಡ್ಸೋಣ ಬನ್ನಿ.
For Miss Charm Award, and the award has been backed by Samriddhi. A big round of applause to Samriddhi for the title award, Miss C Charm. Miss C Charm Award has been backed by Samriddhi. Yes, a round of applause to Missy Charm, Samriddhi, contestant number 7.
S, ನಾನು ಆಗ ಹೇಳ್ದಾಗೆ ಅಮೆಝಾನ್ ಅಂತಹ ದೊಡ್ಡದಾದಂತಹ ಒಂದು ಆನ್ಲೈನ್ ಆ್ಯಪ್ನ ಮಕ್ಕಳ ವಿಭಾಗದ ಒಂದು ಡ್ರೆಸ್ಗಳ ಮಾಡೆಲ್ಗೆ ಆಯ್ಕೆ ಆಗಿರುವಂತಹದ್ದು ನಮ್ಮ ಊರಿನ ಸಣ್ಣ ಪ್ರತಿಭೆ ಅಂತಲೇ ಹೇಳ್ಬೋದು, ಸಮೃದ್ಧಿ ಗೂನಡ್ಕ. ಹಾಯ್ ಸಮೃದ್ಧಿ.
ಹಾಯ್.
ಹೇಗಿದ್ದಿ?
ಚೆನ್ನಾಗಿದ್ದೀನಿ.
ಎಕ್ಸಾಮ್ ಎಲ್ಲ ಆಯ್ತಾ?
ಆಯಿತು.
ಫುಲ್ ಮಾರ್ಕ್ ಬರ್ಬೋದಾ?
ಬರ್ಬೋದು.
ಬರ್ಬೋದು.
ಹ್ಞೂ.
ಕ್ಲಾಸಿಗೆ ಟಾಪ್?
ಎಸ್.
Yes, okay. ಈಗ ಯಾವ ಸ್ಕೂಲ್ ನೀನು, ಎಷ್ಟನೇ ಕ್ಲಾಸ್?
ನಾನು Maruti International Public School, second standard.
okay Okay. ಮನೆಯಲ್ಲಿ ನಿಂದು?
Gunadka.
ಅಮ್ಮಪ್ಪ ಎಂತ ಮಾಡ್ತಾರೆ?
ಅಮ್ಮ ನಗರ ಪಂಚಾಯತಲ್ಲಿ ಕೆಲಸ ಮಾಡ್ತಾರೆ.
ಹಾಂ, ಹೆಸರು?
ಆಶಾ.
ಅವರನ್ನು ಟಿವಿಯಲ್ಲಿ ನೋಡಿದ್ಯಾ ನೀನು? ನೋಡಿದ್ಯಾ?
ನೋಡಿದ್ದೀನಿ.
ಓಕೆ. ಅಪ್ಪ ಎಂತ ಮಾಡ್ತಾರೆ?
ಅಪ್ಪ ಉಜಿರೆಯಲ್ಲಿ ಕೆಲಸ ಮಾಡ್ತಾರೆ.
ಓಕೆ, ಹೆಸರು?
ಸದಾನಂದ.
ಸದಾನಂದ ಅಂತ. ಅಣ್ಣನವರಿದ್ದಾರಾ?
ಹ್ಞೂ.
ಏನು ಮಾಡ್ತಾರೆ ಅವರು? ಕಾಲೇಜಿಗೆ ಹೋಗ್ತಾರೆ?
ಸಿಂಚನ ಹಾಸ್ಟೆಲಿಗೆ ಹೋಗ್ತಾನೆ, ನಿಶಾನ ಕಾಲೇಜಿಗೆ ಹೋಗ್ತಾನೆ.
ಹ್ಞೂ, ಕಾಲೇಜಿಗೆ ಹೋಗ್ತಾನೆ. ಓಕೆ, ಇಬ್ಬರು ಕೂಡ ಓದ್ತಾ ಇದ್ದಾರೆ.
ಎಸ್.
ಓಕೆ, ಜಗಳ ಮಾಡ್ತೀಯಾ ಅಣ್ಣನೊಟ್ಟಿಗೆ?
ಇಲ್ಲ.
ಇಲ್ಲ, ಪ್ರೀತಿಯ ತಂಗಿಯಾ?
ಹ್ಞೂ.
ಓಕೆ. ಈಗ ಸಮೃದ್ಧಿ ಎಲ್ಲ ಕಡೆ ಕಾಣ್ತಾ ಇದ್ದಾಳೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ಓಪನ್ ಮಾಡುವಾಗ. ಇನ್ನೊಂದು ವಿಷಯ ಅಂತ ಹೇಳಿದರೆ ಮೊಬೈಲ್ ಆ್ಯಪ್ ಓಪನ್ ಮಾಡುವಾಗ ಸಮೃದ್ಧಿ ಕಾಣ್ತಾಳೆ. ಯಾರು ಕೂಡ ಫಸ್ಟ್ ಟೈಮ್ sullia ತಾಲೂಕಲ್ಲಿ ಒಂದು ಮೊಬೈಲ್ ಆ್ಯಪ್ನ ಒಳಗೆ ಬಂದದ್ದು ಫಸ್ಟ್ ಟೈಮ್ ನೀನು ಅಲ್ಲ?
ಹೌದು, ಖುಷಿ ಆಗ್ತದೆ.
ಖುಷಿ ಆಗ್ತದಾ? ಖುಷಿ ಆಗ್ತದೆ. ಹೇಗೆ ನಿಮಗೆ ಇದು ಇಂಟ್ರೆಸ್ಟ್ ಬರ್ಲಿಕ್ಕೆ ಕಾರಣ ಎಂತ ನಿಮಗೆ?
ನನಗೆ ಇಂಟ್ರೆಸ್ಟ್ ಬರ್ಲಿಕ್ಕೆ ಕಾರಣ ಅಮ್ಮ.
ಅಮ್ಮ. ಓಕೆ, ಅಮ್ಮ ಹೇಳಿಕೊಡ್ತಿದ್ರಾ? ಹಾಂ, ಎಂತ ಅಂತ ಹೇಳಿದ್ರಮ್ಮ ಫಸ್ಟಿಗೆ? ಎಂತ ಹೇಳಿದ್ರು ಅಮ್ಮ?
ಅಮ್ಮ ನೀನು ಫ್ಯಾಷನ್ ಶೋ ಮಾಡ್ತೀಯ ಅಂತ ಕೇಳಿದ್ರು, ಅವಾಗ ಮಾಡ್ತೀನಿ ಅಂತ ಹೇಳಿ.
ಹಾಂ, ಹೇಳಿದ್ದು. ಆ್ಯಕ್ಟಿಂಗ್ ಎಲ್ಲ ಹೇಗೆ ಗೊತ್ತಾಯಿತು ನಿಮಗೆ ಮಾಡಲಿಕ್ಕೆ? ಈಗ ಫ್ಯಾಷನ್ ಶೋ ಮಾಡ್ಬೇಕಾದ್ರೆ ನಡಿಬೇಕು ಅಲ್ಲ, ಟಿಕ್ಟಾಕ್ ಎಲ್ಲ ಮಾಡ್ತಾ ಇದೆಯಲ್ಲ, ಹೇಗೆ ಗೊತ್ತಾಯಿತು ಮಾಡಲಿಕ್ಕೆ?
ಆ್ಯಕ್ಟಿಂಗ್ ಅಮ್ಮ ಹೇಳಿಕೊಟ್ಟದ್ದು.
ಅಮ್ಮ ಸಹ ಆ್ಯಕ್ಟಿಂಗ್ ಮಾಡ್ತಾರಾ? ಹ್ಞೂ, ಹೇಳಿಕೊಡ್ತಾರಾ? ಓಕೆ, ಖುಷಿ ಆಗ್ತದ ನಿಮಗೆ?
ಖುಷಿ ಆಗ್ತದೆ.
ಹೆದ್ರಿಕೆ ಆಗೋದಿಲ್ಲ, ಭಯ ಆಗೋದಿಲ್ವ ನಿಮಗೆ?
ಇಲ್ಲ.
ಇಲ್ಲ, ಸಣ್ಣವಳಲ್ಲ ನೀನು.
ಹ್ಞೂ.
ಈಗ ಬೆಂಗಳೂರಿಗೆಲ್ಲ ಹೋಗುವಾಗ ದೊಡ್ಡ ದೊಡ್ಡ ಪೇಟೆಯಿಂದೆಲ್ಲ ಬಂದಿರ್ತಾರೆ ಹುಡುಗಿಯರು, ಮಕ್ಕಳು, ನಿನ್ನಂಥ ಪ್ರಾಯದವರು ಬಂದಿರ್ತಾರೆ. ಜಡ್ಜಸ್ ಕೂಡ ದೊಡ್ಡ ದೊಡ್ಡ ಇರ್ತಾರೆ. ಭಯ ಆಗೋದಿಲ್ವ ನೋಡುವಾಗ ನಿಮಗೆ?
ಹಾಂ.
ಅವರ ಮುಂದೆ ರ್ಯಾಂಪ್ ವಾಕ್ ಮಾಡಲಿಕ್ಕೆ ಭಯ ಆಗೋದಿಲ್ಲ?
ಇಲ್ಲ.
ಇಲ್ಲ, ಫುಲ್ ಹೋಗ್ತಿ.
ಯಾವುದು?
ಫ್ರೆಂಡ್ಸ್ ಆಗಿದ್ದಾರಾ ನಿಮಗೆ ಬೆಂಗಳೂರಲ್ಲೆಲ್ಲ? ಫ್ರೆಂಡ್ಸ್ ಆಗಿದ್ದಾರಾ?
ಹೌದು.
ಆಗಿದ್ದಾರಾ? ಯಾರು ಕಾಂಟ್ಯಾಕ್ಟ್ ಉಂಟಾ?
ಕಾಂಟ್ಯಾಕ್ಟ್ ಇಲ್ಲ.
ಇಲ್ಲ, ಫ್ರೆಂಡ್ಸ್ ಆಗಿದ್ದಾರೆ.
ಹ್ಞೂ.
ಚೆಂದ ಮಾತಾಡ್ತಾರೆ ನಿನ್ನೊಟ್ಟಿಗೆ. ಈಗ ನೀನು ಸುಳ್ಳೆಯಿಂದ ಹೋಗುದು, ಬೆಂಗಳೂರು ಸುಳ್ಳೆ ಸಣ್ಣ ಪೇಟೆ, ಗೂನಡ್ಕ ಸಣ್ಣ ಪೇಟೆ, ಬೆಂಗಳೂರು ದೊಡ್ಡ ವಿಶಾಲವಾಗಿದೆ. ನಿಂಗೆ ಅಲ್ಲಿ ಹೋಗುವಾಗ ಚೆಂದ ಮಾತಾಡಿಸ್ತಾರೆ ನಿನ್ನೊಟ್ಟಿಗೆ ಅಲ್ಲಿದ್ದವರೆಲ್ಲ?
ಮಾತಾಡ್ತಾರೆ.
ಮಾತಾಡಿಸ್ತಾರೆ. ಓಕೆ, ಅಂದರೆ ಹಳ್ಳಿಯಿಂದ ಹೋದದು ಅಂತ ಹೇಳಿ ನಿನ್ನನ್ನು ಇದು ಮಾಡೋದಿಲ್ಲ?
ಇಲ್ಲ.
ಇಲ್ಲ ಅಲ್ಲ? ಓಕೆ. ಸಮೃದ್ಧಿ ಈಗ ಇಷ್ಟು ಈಗ ಫೇಮಸ್ ಆದಿ, ಫ್ಯಾಷನ್ ಶೋದಲ್ಲಿ ಮೊನ್ನೆ ರನ್ನರ್ ಆಫ್ ಪ್ರೈಸ್ ಬಂತು ನಿಂಗೆ, ಎಂತ ಹೇಳ್ತಾರೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ?
ಕಂಗ್ರ್ಯಾಚುಲೇಷನ್.
ಹೇಳ್ತಾರಾ? ಸ್ಕೂಲಲ್ಲಿ ಎಂತ ಹೇಳಿದ್ರು ಹೆಡ್ ಮಿಸ್?
ಕಂಗ್ರ್ಯಾಚುಲೇಷನ್.
ಹೇಳಿದ್ರಾ? ಖುಷಿ ಆಯ್ತಾ ನಿಂಗೆ?
ಖುಷಿ ಆಯಿತು.
ಖುಷಿ ಆಯ್ತಾ? ಓಕೆ.
ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಮರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ವಿಜ್ಞಾನಿ ನೀನಾಗು. ಮೆರೆಸುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು.
Yes, super. High five ಮಾಡು. ಎಸ್, ಭಾರಿ ಚಂದ ಹೇಳ್ತೀಯಲ್ಲ?
ಹೌದು.
ಓಕೆ. ಈಗ ನಿಂಗೆ ಈಗ ಸಾಂಗ್ ಬಿಟ್ಟರೆ ಬೇರೆ ಎಂತ ಇಷ್ಟ? ಸ್ಟೈಲ್ ಎಲ್ಲ ಮಾಡ್ಲಿಕ್ಕೆ ಇಷ್ಟನಾ? ಮೇಕಪ್ ಎಲ್ಲ ಈಗ ಫ್ಯಾಷನ್ ಶೋಗೆ ಹೋಗ್ಬೇಕಾದ್ರೆ ಸ್ಟೈಲ್ ಮಾಡಬೇಕು, ಚಂದ ಕಾಣಬೇಕು ಅಲ್ಲ? ಇಷ್ಟವಾ ನಿಂಗೆ?
ಮೇಕಪ್ ಮಾಡೋದು ತುಂಬ ಇಷ್ಟ.
ತುಂಬ ಇಷ್ಟ ಇಲ್ಲ? ಇಷ್ಟವಾ?
ತುಂಬ ಇಷ್ಟ.
ಓ, ತುಂಬ ಮಾಡ್ತಿ. ಈ ಕಣ್ಣಿಗೆಲ್ಲ ಯಾರು ಹಾಕೋದು? ನೀನೇ ಹಾಕೋದಾ, ಅಮ್ಮ ಹಾಕೋದಾ?
ಅಮ್ಮ.
ಅಮ್ಮ ಹಾಕೋದಾ? ಚಂದ ಕಾಣ್ತದೆ ಅಲ್ಲ? ಈಗ ಮುಂದೆ ಎಂತ ಆಗ್ಬೇಕು ಸಮೃದ್ಧಿಗೆ?
ಡಾಕ್ಟರ್.
ಡಾಕ್ಟರ್ ಆಗ್ಬೇಕಾ? ಓಕೆ. ಡಾಕ್ಟರ್ ಆಗ್ಬೇಕಾ, ತುಂಬ ಓದ್ಬೇಕಲ್ಲ? ಮತ್ತೆ ಈ ಮಾಡೆಲಿಂಗ್ ಫೀಲ್ಡಲ್ಲಿ ಎಂತ ಮಾಡ್ತಿ? ಈಗ ಅಮೆಝಾನ್ನಲ್ಲೆಲ್ಲ ನೋಡು, ಈಗ ಡಾಕ್ಟರ್ ಆದ್ರೆ ಒಂದೇ ಕಡೆ ಇರಬೇಕು, ಹಾಸ್ಪಿಟ್ಲ್ ಒಳಗೆ ಇರಬೇಕು. ಈ ಮಾಡೆಲಿಂಗ್ ಎಲ್ಲ ಆದ್ರೆ ಎಲ್ಲರೂ ನೋಡ್ತಾರೆ ನಿಂಗೆ, ಹಾಗೆಂತ ಮಾಡ್ತಿ?
ಆಗ ನಾನು.
ಎರಡನ್ನು ಬ್ಯಾಲೆನ್ಸ್ ಮಾಡ್ತೀಯಾ? ಆ ಕಡೆ ಡಾಕ್ಟರ್ ಆಗ್ತಾರೆ, ಈ ಕಡೆ ಮಾಡೆಲ್ ಕೂಡ ಆಗ್ತೀಯಾ?
ಹೌದು. ಹೌದು.
ಹೌದು. ಓಕೆ. ಸಮೃದ್ಧಿ, ಈಗ ನಿನ್ನಂಥ ಪುಟ್ಟ ಪುಟ್ಟ ಮಕ್ಕಳು ಈಗ TV ನೋಡ್ತಾರಲ್ಲ, ಅವ್ರಿಗೆ ಎಂತ ಹೇಳ್ತಿ?
ಹೌದು. ಅವರಿಗೆ thank you ಅಂತ ಹೇಳ್ತೀನಿ.
Thank you. ಅಲ್ಲ, ಈಗ ನಿನ್ನ ಪ್ರಕಾರ ಒಂದು ಸಣ್ಣ ಪುಟ್ಟ ಹುಡುಗಿ ನೀನು, ಸಣ್ಣ ಹುಡುಗಿ, ನಾನು ತುಂಬ ಮಕ್ಕಳಿಗೆ ಆಸೆ ಇರ್ತದೆ ಟಿವಿಯಲ್ಲಿ ಬರಬೇಕು, ಫ್ಯಾಷನ್ ಶೋ ಮಾಡಬೇಕು, ಅಥವಾ ಮೊಬೈಲಲ್ಲಿ ಕಾಣಬೇಕು, ಅಂದರೆ ಅಮೆಝಾನ್ ಅಂತಹ ಆ್ಯಪ್ಗಳಲ್ಲಿ ಕಾಣಬೇಕು ಅಂತ ಆಸೆ ಇರ್ತದೆ. ಅವ್ರಿಗೆ ಗೊತ್ತಿರೋದಿಲ್ಲ, ಅವರಿಗೆ ಎಂತ ಹೇಳ್ತಿ?
ನಮ್ಮ ಮನೆಗೆ ಬನ್ನಿ.
ನಿಮ್ಮ ಮನೆಗೆ ಯಾರು ಬೇಕಾ? ಏಕೆ? ಹೇಳಿಕೊಡ್ತೀಯಾ ನೀನು? ಹೇಳಿಕೊಡ್ತೀಯಾ ಹೇಗೆ ಫ್ಯಾಷನ್ ಶೋ ನಡೆಯುವುದು ಅಂತ? ಓಕೆ, ಸರಿ. ಮತ್ತೆ ಬೇರೆ ವಿಶೇಷ ಎಂತಾದ್ರೂ ಉಂಟಾ ಹೇಳಲಿಕ್ಕೆ? ಎಂತ ಇಲ್ಲ. ಸರಿ, ಅಮ್ಮನೊಟ್ಟಿಗೆ ಮಾತಾಡುವನಾ? ಅಮ್ಮನೊಟ್ಟಿಗೆ ಮಾತಾಡುವನಾ? ಸರಿ.
ನಮಸ್ಕಾರ, ಸುದ್ದಿ ವಾರ್ತೆಗಳಿಗೆ ಸ್ವಾಗತ. ನಾನು ಆಶಾ BR. ನಮಸ್ಕಾರ, ಸುದ್ದಿ ವಾರ್ತೆಗಳಿಗೆ ಸ್ವಾಗತ. ನಾನು ಆಶಾ BR. ಈಗ ಮುಖ್ಯಾಂಶಗಳು.
ಎಸ್, ಈ ಸ್ವರವನ್ನ ನೀವು ಆಲ್ಮೋಸ್ಟ್ ಒಂದು 5, 6, 7 ವರ್ಷದ ಹಿಂದೆ ಕೇಳಿರ್ತೀರ ಹೆಚ್ಚಿನ ವೀಕ್ಷಕರು, ಆಶಾ BR ಅಂತ. ಇವರು ಸಮೃದ್ಧಿ ಗೂನಡ್ಕರ ತಾಯಿ, ಒಳ್ಳೆಯ ಪ್ರತಿಭೆ ಕೂಡ, ನಗರ ಪಂಚಾಯತ್ನ ಉದ್ಯೋಗಿ ಈಗ ಪ್ರೆಸೆಂಟ್. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಸಮೃದ್ಧಿ ಆಗಿರುವಂತಹ ಒಂದು ಲಕ್ಕಿ ಚಾರ್ಮ್ ನಿಮ್ಮ ಮಗಳು ಸಾಧನೆ ಮಾಡ್ತಾ ಇದ್ದಾಳೆ, ಸಾಧನೆಯ ಹಾದಿಲಿ ಹೋಗ್ತಾ ಇದ್ದಾಳೆ, ಅದು ಕೂಡ ಹಳ್ಳಿ ಪ್ರತಿಭೆ ಮುನ್ನುಗ್ತಾ ಇದ್ದಾಳೆ.
ಹೌದು,
ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇದೆ.
ಹೌದು.
ಓಕೆ, ಇದು ಹೇಗೆ ಪ್ರಾರಂಭ ಆಯ್ತು ಅಂತ?
ಪ್ರಾರಂಭ ಅಂದರೆ ಅವಳಿಗೆ ಸಣ್ಣದ್ರಿಂದನೇ ಡ್ಯಾನ್ಸಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು.
ಓಕೆ
TV ಎಲ್ಲ ಹಾಕಿದಾಗ ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ಲು.
ಓಕೆ,
ಆಮೇಲೆ ಕೆಲವು ಈ ಇನ್ಸ್ಟಾಗ್ರಾಮಲ್ಲೆಲ್ಲ ಕೆಲವು ರೀಲ್ಸ್ ಎಲ್ಲ ಬಂದಾಗ ನಾನು ಅವಳಿಗೆ ಹೇಳಿಕೊಟ್ರೆ ಅದೇ ಥರ ಮಾಡ್ತಾ ಇದ್ಲು.
ಹೌದು, ಓಕೆ, ಮಾಡ್ತಾ ಇಲ್ಲ.
ಹಾಗೆ ಅವಳು ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ಲು.
ಓಕೆ, ಮುಂದುವರಿಸಿದ್ರೆ.
ಹಾಗೆ ಅದನ್ನು ಮುಂದುವರಿಸ್ತಾ ಬಂದೆ.
ವೀಕ್ಷಕರೇ, ಹೆಚ್ಚಾಗಿ ನಮ್ಮ ಒಂದು ಮಕ್ಕಳು ಬೆಳಿಬೇಕಂದ್ರೆ ತಾಯಿ ಅಥವಾ ತಂದೆಯ ಪ್ರೋತ್ಸಾಹ ಮುಖ್ಯವಾಗಿರುತ್ತೆ. ಹಾಗಾಗಿ ಇವರು ಆಶಾ ಅವರು ಅವಳ ಪ್ರತಿ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತಹದ್ದು. ಈ ಒಂದು ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಮೇಡಮ್? ಈಗ ನೋಡಿ, ಮಾಡೆಲ್ ಆಗ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಅಂದ್ರೆ ಈಗ ಫಸ್ಟ್ sullia ತಾಲೂಕಲ್ಲಿ ಫಸ್ಟ್ ಅಂತ ಹೇಳ್ಬೋದು, ಒಂದು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಯಾವುದೇ ಆಗ್ಬೇಕಾದ್ರೆ ಒಂದು ಕಷ್ಟ ಇರುವಂತಹದ್ದು. ಅಂದ್ರೆ ಹೇಗೆ ಪ್ರೊಸೀಜರ್ ನಡೀತು, ನಿಮಗೆ ಹೇಗೆ ಗೊತ್ತಾಯ್ತು ಅಂತ?
ಅಂದರೆ ಅದೇ ಅವಳು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಮಾಡ್ತಾಯಿದ್ಲು, ಮತ್ತು ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತಾಯಿದ್ಲು.
ಓಕೆ,
ಅದನ್ನು ನೋಡಿ ಕೆಲವು ಅಡ್ವರ್ಟೈಸ್ಮೆಂಟ್ ಇದನ್ನೆಲ್ಲ ಕಳಿಸ್ತಾ ಇರ್ತಾರೆ, ಆದರೆ ಕಳಿಸ್ತಾ ಇದ್ದರು.
ಏಜೆನ್ಸಿ ಅವರು. Okay okay
ಹಾಗೆ ನಾನು ಕೂಡ ಅಪ್ಲೈ ಮಾಡಿದಾಗ ಮತ್ತು ಅದಕ್ಕೆ ತುಂಬ ಆಡಿಷನ್ಸ್ ಎಲ್ಲ ನಡೆದಿತ್ತು.
okay okay
ಬ್ಯಾಂಗ್ಳೂರಲ್ಲಿ auditions ಎಲ್ಲ ನಡೆದು ತುಂಬ ಮಕ್ಕಳು ಬಂದಿದ್ದರು.
okay,
ಅದರಲ್ಲಿ ಅವಳು ಕೂಡ ಸೆಲೆಕ್ಟ್ ಆಗಿದ್ಲು.
ಆಗಿದ್ಲ.
ಹಾಗೆ ಈಗ ಕೆಲವು ಡ್ರೆಸ್ಸಿದ್ದು ಅವಳದ್ದು ಫೋಟೋಶೂಟ್ ಎಲ್ಲ ಆಗಿದೆ.
ಓಕೆ
ಒಂದೆರಡು ಡ್ರೆಸ್ಸದ್ದು ಈಗ ಬರ್ತಾ ಇದೆ ಅಮೆಜಾನ್ನಲ್ಲಿ.
ಓಕೆ,
ಇನ್ನು ಸುಮಾರು ಆಗಿದೆ, ಅದು ಬರಬೇಕಷ್ಟೆ.
ಬರ್ಬೇಕಷ್ಟೆ.
ಆಮೇಲೆ
ನಿಮಗೆ ಇಂಟ್ರೆಸ್ಟ್ ಇತ್ತು ಹೇಗೆ? ಅದನ್ನ ಮಗಳ ಮೂಲಕ ನೀವು ಪಡಿತಾ ಇದ್ದೀರಾ ಹೇಗೆ?
ಹಾಂ, ಹೌದು ಹೌದು.
ಓಕೆ
ಹಾಗಾಗಿ ಅವಳು ವಾಕ್ ಮಾಡ್ತಾಳೆ, ಇದೆಲ್ಲ ಹೇಳಿಕೊಟ್ಟದನ್ನೆಲ್ಲ ಬೇಗ ಕಲ್ತ್ಕೊಳ್ತಾಳೆ, ಮಾಡ್ತಾಳೆ.
ಓಕೆ ಓಕೆ, ಹ್ಞೂ,
ಆಮೇಲೆ ಅದರಲ್ಲೂ ಕೂಡ ತುಂಬ ರೌಂಡ್ಸ್ ಎಲ್ಲ ಮಾಡ್ತಾರೆ ಅವರು.
ಓಕೆ
ಬರೇ ಒಂದು ನಡಿಗೆಯನ್ನು ನೋಡಿ ಅವರು ಸೆಲೆಕ್ಟ್ ಮಾಡೋದಿಲ್ಲ, ಹಾಡಬೇಕು, ಡಾನ್ಸ್ ಮಾಡಬೇಕು, ಹಾಗೆ ತುಂಬ ಬೇರೆ ಬೇರೆ ಅದರಲ್ಲಿ ಇದು ಕೆಟಗರಿ ಕೂಡ ಇಟ್ಟಿರ್ತಾರೆ.
ಓಕೆ, ಹಾಗೆ ಇರುತ್ತೆ. ಓಕೆ
ಅದರಲ್ಲೆಲ್ಲ ಇದು ಪಾಸ್ ಆಗ್ತಾ ಬಂದರೆ ಮತ್ತು ಫೈನಲಿಗೆ ಸೆಲೆಕ್ಟ್ ಮಾಡಿ ಹಾಗೆ ಇದು ಮಾಡ್ತಾರೆ.
ಓಕೆ, ಈ ಖರ್ಚುಗಳನ್ನೆಲ್ಲ ಯಾರು ನೋಡ್ಕೊಳ್ತಾರೆ? ಈಗ ಹೋಗುದು ಬರೋದು, ಈಗ ಅವಳು ಸೆಲೆಕ್ಷನ್ ಆದ್ಮೇಲೆ ಪೇಮೆಂಟ್ ಏನಾದ್ರು ಬರುತ್ತಾ ಹೇಗೆ?
ಈ ಫ್ಯಾಷನ್ ಶೋಗಳಿಗೆ ಎಲ್ಲ ಹೋದಾಗ ಪೇಮೆಂಟ್ ಅಂತೇನೂ ಇರೋದಿಲ್ಲ.
ಕೊಡೋದಿಲ್ಲ.
ಅದರಲ್ಲಿ ಕ್ರೋನ್ಸ್, ಶ್ಯಾಶ್ ಮತ್ತು ಅದು ಆ ಥರದ್ದೆಲ್ಲ ಸಿಗ್ತದೆ ಅಷ್ಟೇ.
ಓಕೆ ಓಕೆ,
ಈ ಅಮೆಝಾನಲ್ಲಿ ಅಡ್ವರ್ಟೈಸ್ಮೆಂಟಿಗೆ ಅದಕ್ಕೆ ಅವರು ಪೇಮೆಂಟ್ ಮಾಡ್ತಾರೆ.
ಪೇಮೆಂಟ್ ಮಾಡ್ತಾರೆ.
ಹೌದು.
ಓಕೆ, ಈಗ ಅಮೆಝಾನ್ ಅಂತ ಹೇಳಿದ್ಮೇಲೆ ಈಗ ಬೇರೆ ಆ್ಯಪ್ಗಳಿಗೆ ಜಂಪ್ ಆಗ್ಬೋದು ಅಥವಾ ಅದರಲ್ಲಿ ನೀವು ಅಗ್ರಿಮೆಂಟ್ ಏನಾದ್ರು ಇರ್ತದೆ ಹೇಗೆ ಅಂತ?
ಹಾಂ, ಮಾಡ್ಬೋದು. ಅಂದರೆ ನಾವು ಮತ್ತೆ ಅದೇ ಅದಕ್ಕೂ ಕೂಡ ಇದೇ ಥರ ಅಪ್ಲೈ ಮಾಡಲಿಕ್ಕೆಲ್ಲ ಇರ್ತದೆ, ಮತ್ತು ಅದರಲ್ಲಿ ಕೂಡ ಮಾಡ್ಬೋದು.
ಓಕೆ, ಮಾಡ್ಬೋದು. ಅಂದರೆ ಹೋಗಬೇಕಾಗತ್ತೆ, ಅಷ್ಟು ದೂರ, ಅದು ಕಷ್ಟ ಆಗತ್ತೆ.
ಹಾಂ, ಹೋಗಬೇಕಾಗ್ತದೆ, ಆಗಾಗ ನಾವು ಕರ್ಕೊಂಡು ಹೋಗಬೇಕಾಗ್ತದೆ. ಆದರೆ ಅವರು ಕೂಡ ನಮಗೆ ರಜಾ ದಿನಗಳನ್ನು ನೋಡಿಕೊಂಡೇ ಶೂಟಿಂಗ್ ಇಡ್ತಾರೆ.
ಇರ್ತಾರೆ. ಓಕೆ ಓಕೆ,
ಅವರು ಕೂಡ ಸೆಕೆಂಡ್ ಸ್ಯಾಟರ್ಡೆ ಆ ಥರ ಸಂಡೇಗಳು ಮತ್ತು ಬೇರೆ ಯಾವುದಾದ್ರೂ ಗೌರ್ಮೆಂಟ್ ಹಾಲಿಡೇಸ್ ಇದ್ದಾಗಲೇ ಅವರು ಕೂಡ ಶೂಟಿಂಗ್ ಇಡ್ತಾರೆ.
ಗೌರ್ಮೆಂಟ್ ಹಾಲಿಡೇಸು. ಓಕೆ,
ಆಮೇಲೆ ಸುಮಾರು ಒಂದು ದಿವಸದಲ್ಲಿ ತುಂಬ ಡ್ರೆಸ್ ಇದು ಶೂಟ್ ಮಾಡಿ ಇಟ್ಕೊಳ್ತಾರೆ.
ಶೂಟ್ ಮಾಡ್ತಾರೆ.
ಯಾಕಂದರೆ ಮಕ್ಕಳಿಗೆ ಎಜುಕೇಷನಿಗೂ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಹಾಗೆ ಕೂಡ ಮಾಡಿ ಇಟ್ಕೊಳ್ತಾರೆ.
ಓಕೆ, ಹೌದು. ಓಕೆ, ಕಷ್ಟ ಅಂತ ಹೇಳಿದಾಳ ಯಾವಾಗಾದರೂ?
ಇಲ್ಲ, ಆ ಥರ ಏನಿಲ್ಲ, ಅವಳಿಗೂ ತುಂಬ ಇಂಟ್ರೆಸ್ಟ್ ಇದೆ ಅದರಲ್ಲೆಲ್ಲ.
ಇಲ್ಲ ಅಂತ ಹೇಳಿ. ಓಕೆ
ಅವರು ನಾನು ಹೇಳಿದ್ದಕ್ಕಿಂತಲೂ ಅವರೆಲ್ಲ ಹೇಳಿದ್ದನ್ನು ಬೇಗ ಕ್ಯಾಚ್ ಮಾಡ್ಕೊಳ್ತಾಳೆ.
ಓಕೆ,
ಮತ್ತು ಅಲ್ಲಿ ಹೋದಾಗಲೂ ಕೂಡ ಒಂದು ಲ್ಯಾಂಗ್ವೇಜಿದೊಂದು ಇದಾಗ್ತದೆ.
ಹೌದು ಹೌದು,
ಅದು ಈಗ ಫ್ಯಾಷನ್ ಶೋಗಳಿಗೆ ಹೋದಾಗಲೂ, ಅಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ಗಳಿಗೆ ಹೋದಾಗಲೂ ಕೂಡ ಕನ್ನಡ ಹೆಚ್ಚಾಗಿ ಅವ್ರಿಗೆ ಯಾರಿಗೂ ಕನ್ನಡ ಬರೋದಿಲ್ಲ, ಇಂಗ್ಲೀಷಲ್ಲೇ ತುಂಬ ಕಾನ್ವರ್ಸೇಷನ್ ಇಂಗ್ಲೀಷಲ್ಲೇ ಹಾಂ, ತುಂಬ ಮಕ್ಕಳಿರ್ತಾರೆ, ತುಂಬ ಮಕ್ಕಳು.
ಬರೋದಿಲ್ಲ. ಓಕೆ ಓಕೆ, ತುಂಬ ಮಕ್ಕಳಿರ್ತಾರೆ ಮೇಡಮ್ ಹೇಗೆ? ತುಂಬ ಈಗ ಅಮೆಝಾನಿಗೆ ಆಯ್ಕೆ ಆಗೋ ತುಂಬ ಮಕ್ಕಳಿದ್ರೆ ಹೇಗೆ ಅಂತ?
ಅಂದರೆ ಅದು ಬೇರೆ ಬೇರೆ ಕೆಟಗರಿಯಲ್ಲಿ ಈಗ ಏಜ್ ವೈಸ್ ಇರ್ತದೆ ಡ್ರೆಸ್, ಅವರವರ ಏಜಿಗೆ ಸರಿಯಾಗುವಂಥ ಬಟ್ಟೆಗಳಿಗೆ ಅವರು ಸೂಟೇಬಲ್ ಆಗ ತುಂಬ ಮಕ್ಕಳು ಬಂದಿರ್ತಾರೆ.
ಹೌದು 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 ಹೌದು, ಬಂದಿರ್ತಾರೆ.
ಅದರಲ್ಲಿ ಇವರು ಕೂಡ ಫೋಸ್ ಕೊಡುವ ರೀತಿ, ಯಾವ ರೀತಿ ಇದು ಮಾಡ್ತಾರೆ, ಆ ಡ್ರೆಸ್ಸಿಗೆ ಸೂಟೇಬಲ್ ಆಗುವಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ.
ಹೌದು ಹೌದು, ಸೆಲೆಕ್ಟ್ ಮಾಡ್ತಾರೆ. ಓಕೆ, ಅವಳದು ಪ್ಲಸ್ ಪಾಯಿಂಟ್ ಕಣ್ಣು ಮತ್ತು ಕರ್ಲಿ ಹೇರ್ ಅಂತಲ್ಲ ಅಲ್ಲ,
ಹೌದು ಹೌದು. ಹಾಂ, ಕಣ್ಣು ತುಂಬ ಎಲ್ಲ ಹೆಚ್ಚಾಗಿ ಇಷ್ಟಪಡ್ತಾರೆ.
ಅಟ್ರಾಕ್ಟಿವ್ ಆಗಿದೆ.
ಮತ್ತು ಅವಳ ಹೇರ್ ಕೂಡ ತುಂಬ ಇಷ್ಟಪಡ್ತಾರೆ ಹೆಚ್ಚಾಗಿ.
ಹೌದು, ಕರ್ಲಿ ಆಗಿದೆ.
ಹೌದು ಹೌದು
ಓಕೆ, ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ಸ್ಕೂಲ್ ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ.
ಹೌದು. ಸ್ಕೂಲ್ ಬಗ್ಗೆ ಅಂದರೆ ತುಂಬ ಖುಷಿ ಆಗ್ತದೆ. ಈಗ ಮಾರುತಿ ಇಂಟರ್ನ್ಯಾಷನಲ್ ಅಲ್ಲಿ ಹೋಗ್ತಾ ಇದ್ದಾಳೆ ಅವಳು ಗೂನಡ್ಕದಲ್ಲಿ.
ಓಕೆ,
ಇಂಗ್ಲೀಷ್ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಯಾಕಂದರೆ ಅದೇ ಅವಳಿಗೆ ಪ್ಲಸ್ ಪಾಯಿಂಟ್.
ಹೌದು
ಯಾಕಂದರೆ ಹೋದಾಗ ಕೆಲವು ಹಳ್ಳಿ ಇಂದ ಪ್ರತಿಭೆಗಳು ಹೋಗ್ತಾರೆ, ಆದರೆ ಅವರಿಗೆ ಏನಂದರೆ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಬಿಟ್ಟು ಇಂಗ್ಲೀಷೆಲ್ಲ ತುಂಬ ಚೆನ್ನಾಗಿ ಮಾತಾಡೋದಕ್ಕೆ ಬರೋದಿಲ್ಲ.
ಹೌದು ಹೌದು
ಆಗ ಅಲ್ಲಿ ಅವ್ರ ಜೊತೆ ಮಿಂಗಲ್ ಆಗೋದಕ್ಕೆ ಕಷ್ಟ ಆಗ್ತದೆ, ಅವ್ರು ಕೇಳುವಂಥ ಕ್ವಶನ್ಸಿಗೆ ಆನ್ಸರ್ ಮಾಡುವಂಥದ್ದು ಕಷ್ಟ ಆಗ್ತದೆ.
ಹೌದು. ಓಕೆ
ಇವಳಿಗೆ ಅದೊಂದು ಇಲ್ಲ, ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋ ಕಾರಣ ಎಲ್ಲಿ ಹೋದರೂ ಕೂಡ, ಈಗ ಬ್ಯಾಂಗ್ಳೂರು, ಮೈಸೂರು, ಮಂಗಳೂರು ಎಲ್ಲಿ ಹೋದರೂ ಕೂಡ ಅವ್ರ ಜೊತೆ ಮಿಂಗಲ್ ಆಗಿ ಅವರಿಗೆ ಕಮ್ಯುನಿಕೇಷನ್ ಅದು ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಓಕೆ, ಕಮ್ಯುನಿಕೇಷನ್ ಬೇಕು. ಓಕೆ, ಹೌದು ಹೌದು,
ತುಂಬ ಅದರಿಂದ ಅವಳಿಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ತದೆ ಎಲ್ಲ ಕಡೆ ಸೆಲೆಕ್ಟ್ ಆಗೋದಕ್ಕೆ.
ಪ್ಲಸ್ ಪಾಯಿಂಟ್. ಓಕೆ, ಈಗ ಮುಂದೆ ಡಾಕ್ಟರ್ ಆಗಬೇಕು ಅಂತ ಆಸೆ ಇದೆ ಅಲ್ಲ?
ಹಾಂ,
ಸಣ್ಣ ಹುಡುಗಿ ಬಾಯಲ್ಲಿ ಡಾಕ್ಟರ್ ಆಗಬೇಕು ಅಂತ ಕನಸಿದೆ.
ಹೌದು.
ಎರಡು ಕಡೆಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರಾ ಹೇಗೆ?
ಹಾಂ, ಅವಳಿಗೆ ಅಂದರೆ ನಾವು ಕಲ್ಲುಗುಂಡಿಯಲ್ಲಿ ಏನಾದರೂ ಸ್ವಲ್ಪ ಹುಷಾರಿಲ್ಲದಿದ್ದರೂ ಕೂಡ ಅಲ್ಲಿ ಶ್ಯಾಮ್ ಡಾಕ್ಟ್ರ್ ಅಂತಿದ್ದಾರೆ, ಅವರಲ್ಲಿಗೆ ನಾವು ಹೋಗ್ತೇವೆ.
ಹ್ಞೂ, ಓಕೆ ಓಕೆ,
ಅವರನ್ನು ನೋಡಿದಾಗ ಯಾವಾಗಲೂ ಅವಳು ಹೇಳೋದು, ನಾನು ಡಾಕ್ಟ್ರಾಗಿ ಇಲ್ಲಿಗೆ ಬರ್ತೇನೆ ಅಂತ.
ಹ್ಞೂ ಹ್ಞೂ ಹಾಂ,
ಅಂದರೆ ಏನೋ ಒಂಥರ ಅವಳಿಗೆ ಅವರನ್ನು ನೋಡಿದ ಮೇಲೆ ಅವಳಿಗೂ ಡಾಕ್ಟ್ರ್ ಆಗಬೇಕು ಅಂತ ತುಂಬ.
ಕನಸಿದೆ.
ಹೌದು.
ಓಕೆ, ಈಗ ನಿಮ್ಮ ಮನೆಯವರು ಅಥವಾ ನಿಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಬೇಕು, ನಿಮಗೆ ಹೋಗಬೇಕಾಗತ್ತೆ ಅಷ್ಟು ದೂರ ಎಲ್ಲ, ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ?
ಹಾಂ, ಹೌದು. ಮನೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಹಸ್ಬೆಂಡ್ ಕೂಡ, ಅವರಿಗೆ ಎಲ್ಲ ಕಡೆ ನಮ್ಮ ಜೊತೆ ಬರಲಿಕ್ಕೆ ಆಗೋದಿಲ್ಲ, ಆದರೂ ಕೂಡ ಅವರು ನಮ್ಮನ್ನು ಎಲ್ಲ ಹೋಗೋದಕ್ಕೆ ಬೇಕಾದಂಥ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾರೆ, ಹೋಗಲಿಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ.
ಮಾಡಿಕೊಡ್ತಾ?
ಆಮೇಲೆ ಅಮ್ಮ ಕೂಡ, ಯಾಕಂದರೆ ಇವಳಿಗೆ ತುಂಬ ಈಗ ಪ್ರೋಗ್ರಾಮ್ಗಳಿದ್ದಾಗ ಮನೆಯಲ್ಲಿ ಕೂಡ ತುಂಬ ಪ್ರಾಕ್ಟೀಸ್ ಬೇಕಾಗ್ತದೆ.
ಹೌದು
ಆಗ ನಾನು ಆಫೀಸಿಂದ ಹೋಗುವಾಗ ಅವಳ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿಸಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ.
ಹೌದು. ಓಕೆ, ಮಾಡಿರ್ತಾರೆ.
ಹೌದು.
ಓಕೆ, ಈಗ ಜನರ ಸಹಕಾರ ಏನಾದರೂ ಬೇಕಾಗತ್ತಾ ನಿಮಗೆ ಮುಂದೆ ಹೇಗೆ ಅಂತ?
ಜನರ ಸಹಕಾರ ಅಂತಂದರೆ ಎಲ್ಲರಿಗೂ, ಅವಳೀಗ ತುಂಬ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಮಾಡ್ತಿರ್ತಾಳೆ, ಅದನ್ನೆಲ್ಲ ನೋಡಿ ಅವರು ಅವಳಿಗೆ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿದರೆ ಸಾಕು.
ಓಕೆ, ಸಾಕು, ಅಷ್ಟೇ ಸಹಕಾರ ಬೇಕು.
ಅದೇ. ಹೌದು ಹೌದು.
ಹೌದು, ಅವ್ರು ಹೇಳ್ತಾ ಇದ್ರು ಈಗ ಪುಟ್ಟ ಪ್ರತಿಭೆ ಬೆಳಿಬೇಕಾದ್ರೆ ವ್ಯೂಸ್ ಮುಖ್ಯ ಆಗತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ವ್ಯೂಸ್ ಮುಖ್ಯ ಆಗತ್ತೆ. ಸಮೃದ್ಧಿಯ ಇನ್ಸ್ಟಾಗ್ರಾಮ್ ಕೂಡ ಇದೆ ಅಂತೆ, ಅದ್ರಲ್ಲಿ ನೀವು ಫಾಲೋ ಮಾಡಿದ್ರೆ ಅವಳಿಗೆ ಅದು ಯೂಸ್ ಆಗತ್ತೆ. ಮುಂದೆ ಈಗ ವ್ಯೂಸ್ ಜಾಸ್ತಿ ಆದಾಗೆ ಅವಳಿಗೆ ಇನ್ನೂ ಕೂಡ ಪ್ರಮೋಟ್ಗಳ ಅವಕಾಶ ಬರುತ್ತೆ ಅನ್ನುವಂತಹದ್ದು ಅವರ ತಾಯಿಯ ಮಾತು. ಹಾಗಾಗಿ ನಮ್ಮ ಊರಿನ ಪ್ರತಿಭೆಯನ್ನ ನೀವೇ ಬೆಳೆಸ್ಬೇಕು ಅನ್ನುವಂತಹದ್ದು ಅವರ ಮಾತಾಗಿದೆ. ಫೈನಲ್ ಆಗಿ ಏನು ಹೇಳ್ತೀರಾ ಅಂತ? ಫೈನಲ್ ಆಗಿ ಎಷ್ಟು ಕಷ್ಟ ಇತ್ತಾ, ಎಷ್ಟು ತನಕ ಕಷ್ಟ ಇತ್ತಾ ಅಥವಾ ಈಸಿಯಾಗಿ ಹೋಗ್ತಾ ಇದೆಯಾ ಹೇಗೆ ಅಂತ?
ತುಂಬ ಕಷ್ಟ ಏನಿಲ್ಲ, ಮಕ್ಕಳಲ್ಲಿ ಎಲ್ಲ ಮಕ್ಕಳಲ್ಲಿ ಕೂಡ ಒಂದು ಪ್ರತಿಭೆ ಅಂತ ಹೇಳುವಂಥದ್ದು ಹೌದು ಇದ್ದೇ ಇರ್ತದೆ.
ಹೌದು, ತುಂಬಾ ತಾಯಂದಿರಿಗೆ ಆಸೆ ಇರತ್ತೆ. ಓಕೆ,
ಅದನ್ನು ನಾವೇ ಗುರುತಿಸಿ ಅದನ್ನು ಹೊರಗೆ ತರಬೇಕು.
ಹೌದು. ಓಕೆ
ಎಲ್ಲ ಪೇರೆಂಟ್ಸ್ ಕೂಡ ನಮ್ಮ ಮಕ್ಕಳು ಒಂದು ಹೆಸರು ಮಾಡಿದಾಗ ತುಂಬ ಖುಷಿ ಆಗ್ತದೆ.
ಓಕೆ,
ಅವಳು ಈಗಷ್ಟೇ ಈ ಇದಕ್ಕೆ ಕಾಲಿಡ್ತಿದ್ದಾಳೆ, ಇನ್ನೂ ಕೂಡ ತುಂಬ ಸಾಧನೆ ಮಾಡಬೇಕಾದಂಥದ್ದು.
ಅಷ್ಟೇ. ಹೌದು, 2 ವರ್ಷ. ಹೌದು, 2ನೇ ಕ್ಲಾಸ್, ಸಾರಿ, 7 ವರ್ಷ 2ನೇ ಕ್ಲಾಸ್.
ಹಾಂ ಹೌದು, 2ನೇ ಕ್ಲಾಸಲ್ಲಿ ಈಗ. ಹಾಂ ಹೌದು, 7 ವರ್ಷ ಆಗಿದೆ.
ಓಕೆ,
ಇನ್ನು ಬಹಳಷ್ಟು ಅವಳು ಸಾಧನೆ ಮಾಡಬೇಕು ಅಂತ ನನಗೂ ಆಸೆ ಇದೆ.
ಹ್ಮ್,
ಹಾಗೆ ಎಲ್ಲ ಪೇರೆಂಟ್ಸ್ಗೆ ನಾನು ಹೇಳೋದಂದರೆ, ಮಕ್ಕಳಲ್ಲಿರುವ ಪ್ರತಿಭೆಯನ್ನು ನಾವು ಗುರುತಿಸಿ ಇದು ಮಾಡಿದರೆ ಎಲ್ರಿಗೂ, ಮತ್ತು ಹಳ್ಳಿ ಅಂತ ಹೇಳೋಂಥ ಹೆಸಿಟೇಷನ್ ಬೇಕು ಅಂತಲೇ ಇಲ್ಲ.
ಹೌದು. ಓಕೆ, ಹೌದು. ಈಗ ಬೆಂಗಳೂರು ಹೋದಾಗ ನೀವು ಹಳ್ಳಿ ಅಂತ ಏನಾದ್ರು ನಿಮಗೆ ಫೀಲ್ ಆಗಿದೆ ಮೇಡಮ್ ಈ ಟೈಪ್?
ಇಲ್ಲ, ಆ ಥರ ಏನು ಇದಾಗೋದಿಲ್ಲ.
ಏನಾಗಿಲ್ಲ. ಓಕೆ
ಅದೇ ನಾವು ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡೋ ರೀತಿ ಕೆಲವು ಸಲ ನಾವು ಹಿಂಜರಿಕೆ, ನಮ್ಮಲ್ಲಿ ಹಿಂಜರಿಕೆ ಇರಬಾರ್ದು.
ಓಕೆ, ಹೌದು, ಪೇರೆಂಟ್ಸ್ ಗಟ್ಟಿ ಇರಬೇಕು.
ಹೌದು, ನಮ್ಮಲ್ಲಿ ಹಿಂಜರಿಕೆ ಇದ್ದರೆ ಅಲ್ಲಿ ಏನು ನಾವು ಸಾಧನೆ ಮಾಡೋದಕ್ಕಾಗೋದಿಲ್ಲ.
ಓಕೆ, ಹೌದು ಹೌದು ಹೌದು.
ಮಕ್ಕಳನ್ನು ಧೈರ್ಯದಿಂದ ನಾವು ಕರ್ಕೊಂಡು ಹೋಗಬೇಕು, ಅವರನ್ನು ಕೂಡ ಅವರಿಗೆ ನಾವು ಯಾವ ರೀತಿ ಅಪ್ರೋಚ್ ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ ಅಂತ.
ಓಕೆ, ಹಾಗೆ ಈಗ ಸೋಷಿಯಲ್ ಮೀಡಿಯಾ ತುಂಬ ಹಾಳು, ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು ಹಾಗೆಲ್ಲ ಹೇಳ್ತಾರೆ.
ಹೌದು.
ಸೋಷಿಯಲ್ ಮೀಡಿಯಾದಿಂದ ನೀವು ಸೋಷಿಯಲ್ ಮೀಡಿಯಾ ಮುಖಾಂತರ ಈ ಒಂದು ಮಾಡೆಲಿಗೆ ಬಂದಿರುವಂತಹದ್ದು ಅಂದ್ರೆ ಏನು ಹೇಳ್ತೀರಾ ಸೋಷಿಯಲ್ ಮೀಡಿಯಾ ಬಗ್ಗೆ?
ಹಾಳು ಒಳ್ಳೆ ಯಾವುದೇ ವಿಷಯದಲ್ಲಾದರೂ ಒಂದು ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದೆ, ಖಂಡಿತವಾಗ್ಲೂ ಇರ್ತದೆ.
ಕೆಟ್ಟದ್ದು ಇರ್ತದೆ.
ಅದನ್ನು ನಾವು ಯಾವ ರೀತಿ ಬಳಸಿಕೊಳ್ತೇವೆ ಅಂತ ಹೇಳೋದು ತುಂಬ ಮುಖ್ಯ ಆಗ್ತದೆ.
ಓಕೆ,
ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಎಲ್ಲನೂ ಇದೆ, ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗುವಂಥದ್ದು ಇದೆ, ಅಥವಾ ಅವರು ಹಾಳಾಗುವಂಥದ್ದು ಬೇಕಾದಷ್ಟು ದಾರಿಗಳಿದೆ. ಆ ದಾರಿಯನ್ನು ನಾವು ಯಾವ ರೀತಿ ಚೂಸ್ ಮಾಡ್ಕೊಳ್ತೇವೆ ಅಂತ ಇರುವಂಥದ್ದು.
ಹೌದಾ, ಹೌದು
ಆನಂತರ ಅದು ಅವಳ ಜೊತೆಗೆ ನಾನು ಇರುವ ಕಾರಣ ಅವಳಿಗೆ ಯಾವುದು ಬೇಕು, ಯಾವುದನ್ನು ಅವಳು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂಥದ್ದನ್ನು ನಾನು ಅವಳಿಗೆ ಪ್ರತಿಯೊಂದು ಹೇಳ್ಕೊಡ್ತಿರ್ತೇನೆ.
ಹೌದು,
ಯಾಕಂದರೆ ಈಗ ಹೆಣ್ಣು ಮಕ್ಕಳು ಭಾಳಷ್ಟು ಚಾಲೆಂಜ್ ಇದೆ ಹೆಣ್ಮಕ್ಳಿಗೆ.
ಹೌದು ಹೌದು ಹೌದು
ಆಗ ಅವರು ಯಾವ ರೀತಿ ಅಲ್ಲಿ ಇರಬೇಕು, ಯಾವ ರೀತಿ ಈಗ ಹೋದಾಗ ಯಾವ ರೀತಿ ಬಿಹೇವ್ ಮಾಡಬೇಕು, ಬೇರೆ ಬೇರೆ ಜನರ ಜೊತೆ ಹೊರಗಡೆ ಎಲ್ಲ ಹೋದಾಗ ಯಾರು ಹೇಗಿರ್ತಾರೆ ಅಂತ ನಮಗೆ ಹೇಳಲಿಕ್ಕಾಗೋದಿಲ್ಲ.
ಹೌದು ಹೌದು ಹೌದು, ಗೊತ್ತಾಗೋದಿಲ್ಲ. ಹೌದು ಹೌದು ಹೌದು
ಆಗ ಎಲ್ಲಿ ಯಾವ ರೀತಿ ಇರಬೇಕು ಅಂತ ಹೇಳುವಂಥದ್ದು ನಾವು ಹೇಳಿಕೊಡ್ಬೇಕಾದಂಥ ಬಹಳ ಮುಖ್ಯ ಆಗ್ತದೆ ಹೆಣ್ಮಕ್ಳಿಗೆ, ಅದು ತುಂಬ ಇಂಪಾರ್ಟೆಂಟ್.
ಹೌದು. ಓಕೆ, ಹೌದು ಹೌದು ಹೌದು, ಹಾಗೆ,
ಹಾಗೆ ಸೋಷಿಯಲ್ ಮೀಡ್ಯಾದಲ್ಲೂ ಕೂಡ ಅಷ್ಟೇ, ಯಾವುದನ್ನು ನಾವು ಬಳಸಿಕೊಂಡು ಯಾವ ರೀತಿ ಹೋಗ್ತೇವೆ ಅಂತ ಹೇಳುವಂಥದ್ರ ಅದು ಮುಖ್ಯ ಆಗ್ತದೆ.
ಹೌದು, ಅದು ಮುಖ್ಯ ಆಗತ್ತೆ. ಆಶಾ ಅವರಿಗೆ ಬರೇ ಸಮೃದ್ಧಿ ಮಾತ್ರ ಮಗಳಲ್ಲ, ಅವ್ರು ಲಕ್ಕಿ ಚಾರ್ಮ್ ಅಂತ ಹೇಳ್ತಾ ಇದ್ರು. ಆದ್ರೆ ಎರಡು ಕೂಡ ಗಂಡು ಮಕ್ಳಿದಾರಂತೆ, ಇನ್ನಿಬ್ರು ಕೂಡ. ಅವ್ರೇನ್ ಮಾಡ್ತಿದ್ದಾರೆ ಮೇಡಮ್?
ಹೌದು.
ದೊಡ್ಡ ಮಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಹಾಗೆ ಸಣ್ಣವನು ಫಸ್ಟ್ PU ಓದ್ತಾ ಇದ್ದಾನೆ.
ಓಕೆ, ಓದ್ತಾ ಇದ್ದಾರೆ, ಅವರು ಕೂಡ ಓದ್ತಾ ಇದ್ದಾರೆ, ಅವ್ರ ದಾರಿಯಲ್ಲಿ ಹೋಗ್ತಾ ಇದ್ದಾರೆ.
ಹೌದು, ಹಾಂ, ಹೌದು ಹೌದು ಹೌದು.
ನೀವು ಮಗಳ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ, ಏನಾದ್ರು ಅಚೀವ್ ಮಾಡಬೇಕು ಅಂತ. ಓಕೆ,
ಮತ್ತು ಹೆಚ್ಚಾಗಿ ಗಂಡು ಮಕ್ಕಳಿಗೆ ಅಂಥದ್ರಲ್ಲೆಲ್ಲ ಇಂಟ್ರೆಸ್ಟ್ ಇರೋದು ಸ್ವಲ್ಪ ಕಡಿಮೆ.
ಇಂಟ್ರೆಸ್ಟ್ ಇರೋದಿಲ್ಲ. ಓಕೆ,
ಹಾಗೆ ಹೆಣ್ಮಕ್ಳಾದರೆ ಅವರಿಗೆ ಡ್ರೆಸ್ ಮಾಡ್ಬೋದು ಇದು, ಹಾಗಾಗಿ ಹೌದು ಹೌದು.
ಹೌದು, ಹಾಗೆ ಕರ್ಕೊಂಡು ಹೋಗ್ತೀರಾ. ಕೊನೆಯದಾಗಿ ಏನು ಹೇಳ್ತೀರಾ ಮೇಡಮ್? ಅಂದರೆ ಯಾರಿಗಾದರೂ ನೀವು thanks ಹೇಳಬೇಕಿದ್ರೆ, ಏನಾದರೂ ಈಗ ಮುಂದೆ ಇನ್ನೂ ಕೂಡ ಸಣ್ಣ ಹೆಜ್ಜೆ, ಇನ್ನು ದೊಡ್ಡ ಹೆಜ್ಜೆ ಬೀಳಬೇಕು, ಏನಾದರೂ ಹೇಳಲಿಕ್ಕಿದ್ರೆ ಹೇಳ್ಕೊಳ್ಳಿ.
ಫ್ಯಾಮಿಲಿಯ ಸಪೋರ್ಟ್ ತುಂಬ ಮುಖ್ಯ ಆಗಿರ್ತದೆ.
ಹೌದು,
ಅದಕ್ಕೆ ನನ್ನ ಮನೆಯಲ್ಲಿ ನಮಗೆ ತುಂಬಾ ಸಪೋರ್ಟ್ ಇದೆ. ಅದಕ್ಕೆ ನಾನು ಮನೆಯವರು ಎಲ್ಲರಿಗೂ ಕೂಡ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಷ್ಟಪಡ್ತೀರಾ?
ಹಾಗೆ ನನ್ನ ಫ್ಯಾಮಿಲಿಯಲ್ಲಿ ಈಗ ನಾನು ಮಂಗಳೂರಿಗೆಲ್ಲ ಶೂಟಿಂಗಿಗೆ ಇವಳಿಗೆ ಫ್ಯಾಷನ್ ಶೋ ಅದೆಲ್ಲ ಇದ್ದಾಗ ನನ್ನ ಚಿಕ್ಕಪ್ಪನ ಮನೆಯಲ್ಲೆಲ್ಲ ಉಳ್ಕೊಳ್ಬೇಕಾಗ್ತದೆ.
ಓಕೆ ಓಕೆ, ಸಪೋರ್ಟ್ ಮಾಡ್ತಾರೆ.
ಆಗೆಲ್ಲ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿ ಬನ್ನಿ, ಇಲ್ಲಿ ಅವಳಿಗೆ ಸಿಕ್ಕುವಂಥ ಅವಕಾಶ ಉಪಯೋಗಿಸ್ಕೊಳ್ಳಿ, ನಮ್ಮ ಮನೆಗೆ ಬನ್ನಿ ಇರಿ ಅಂತೆಲ್ಲ ಹೇಳ್ತಾರೆ.
ಹೌದು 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 ಹೌದು.
ಅವರಿಗೂ ತುಂಬ thanks ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆಮೇಲೆ ಮುಖ್ಯವಾಗಿ ನನ್ನ ಅಮ್ಮ, ಯಾಕೆಂದರೆ ನಾನು ಆಫೀಸಿಗೆ ಬಂದಾಗ ಸಂಜೆ ಇವರನ್ನು ನೋಡ್ಕೊಳ್ಳೋದು, ಅವ್ರ ಕೆಲಸ ಎಲ್ಲ ಮಾಡೋದೆಲ್ಲ ಅಮ್ಮ.
ಹ್ಞೂ, ಹೌದು ಹೌದು. ಅಮ್ಮ
ಅವರಿಗೂ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೇನೆ.
thanks ಇಷ್ಟಪಡ್ತೀವಿ. ಎಸ್, ನೋಡಿದ್ರಲ್ಲ, ಸಮೃದ್ಧಿ ಗೂನಡ್ಕ 7 ವರ್ಷದ ಪುಟ್ಟ ಹುಡುಗಿ ಅಮೆಝಾನ್ ಅಂತಹ ದೊಡ್ಡದಂತಹ ಆ್ಯಪ್ನಲ್ಲಿ ಮಾಡೆಲ್ ಆಗಿ ಆಯ್ಕೆ ಆಗಿರುವಂತಹದ್ದು. ಕಷ್ಟ ಏನಿಲ್ಲ, ಬಟ್ ಅದರ ಹಿಂದೆ ನಾವು ಹೋಗಬೇಕಾಗತ್ತೆ. ಅದರ ಹಿಂದೆ ನಾವು ಹೋಗ್ಕೊಂಡು ಅದರ ಕೆಲಸಗಳನ್ನ ಮಾಡ್ತಾ ಇದ್ರೆ ನಮಗೆ ಸಕ್ಸಸ್ ಅನ್ನುವಂತಹ ಸಿಗತ್ತೆ ಅನ್ನುವಂತಹ ಮಾಹಿತಿನ ಅವರ ಅಮ್ಮ ಹೇಳಿರುವಂತಹದ್ದು. ಮಗಳು ಕೂಡ ಹಾಗೆ, ನನಗೆ ಭಯ ಆಗೋದಿಲ್ಲ, ನಾನು ಯಾರಿದ್ರು ಕೂಡ ನಂದೇ ವೇಯಲ್ಲಿ ನಾನು ಹೋಗ್ತಾ ಇರ್ತೀನಿ, ಮುಂದೆ ಡಾಕ್ಟರ್ ಆಗ್ತೀನಿ ಅನ್ನುವಂತಹ ಕನಸನ್ನ ಕೂಡ ಕಂಡಿರುವಂತಹ ಸಮೃದ್ಧಿ ಪುಟ್ಟ ಹೆಜ್ಜೆಗಳನ್ನಿಟ್ಟು ನಡೀತಾ ಇರುವಂತಹದ್ದು. ಅವಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಹಾಗಾಗಿ ಸುದ್ದಿ ಕಡೆಯಿಂದ ಕೂಡ all the best Samruddhi.
Thank you.
Thank you. ಮುಂದೆ ದೊಡ್ಡ ಹೆಸರು ಮಾಡು, ಡಾಕ್ಟರ್ ಆಗು. ಸದ್ದಿಯಿಂದ ವಾಪಸ್ ಇಂಟರ್ವ್ಯೂ ಮಾಡ್ತೀನಿ ನಾನು, ಓಕೆನಾ?
ಆಯ್ತು.
ಓಕೆ, ಹೈಫೈ ಮಾಡು. ಓಕೆ, ಸರಿ. ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi news Sullia.
Girinivasa nursery, Chandalike, Vitla. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.